ಆತ್ಮೀಯರೇ, ಎಲ್ಲರಿಗೆ ನಮಸ್ಕಾರಗಳು. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ವೃದ್ಧಿಗಾಗಿ ಅನುಸರಿಸಬೇಕಾದ ಕ್ರಮಗಳ ಕುರಿತು ಒಂದು ಸುತ್ತೋಲೆಯನ್ನು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ವಿ ರಶ್ಮಿ ಮಹೇಶ್ ಮೇಡಮ್ ಅವರು ಈ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಇದರ ಅನುಗುಣವಾಗಿ ನಾವು ಏನೇನು ಅನುಸರಿಸಬೇಕು ಅನ್ನುವಂಥ ಅಂಶಗಳನ್ನು ಜೊತೆ ಇಪ್ಪತ್ತೊಂಬತ್ತು ಅಂಶಗಳನ್ನು ನಮ್ಮ ಈ ಒಂದು ಇದರ ಸಂದರ್ಭದಲ್ಲಿ ಇಟ್ಟುಕೊಂಡಿರ್ತಕ್ಕಂಥದ್ದು. ಮೊದಲನೇ ಅಂಶ ಅಂತಂದರೆ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಐದರ ಅಂತ್ಯದೊಳಗೆ ಪಠ್ಯಕ್ರಮವನ್ನು ಪೂರ್ಣಗೊಳಿಸುವಿಕೆ ಒಂದನೇ ಅಂಶ ಇದೆ. ಹಾಗಾಗಿ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಪಠ್ಯವಸ್ತುವನ್ನು ಶೈಕ್ಷಣಿಕ ವಾರ್ಷಿಕ ಮಾರ್ಗಸೂಚಿಯಂತೆ ಡಿಸೆಂಬರ್ ಇಪ್ಪತ್ತೈದರ ಅಂತ್ಯದೊಳಗೆ ಆ, ಪೂರ್ಣಗೊಳಿಸಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡೇನಪ್ಪ ಅಂದರೆ ಈ ಅಂಶವನ್ನು ಇದು ಮಾಡಿದ್ದಾರೆ. ಡಿಸೆಂಬರ್ ಆ, ಇಪ್ಪತ್ತೈದು ಅಂತ್ಯದೊಳಗಡೆ ನಮ್ಮ ಪಠ್ಯ ಪೂರ್ಣವನ್ನು ಗೊಳಿಸಬೇಕು ಅನ್ನುವಂಥದ್ದು ಇದೆ. ಎ- ಎರಡನೇ ಅಂಶ ಶಾಲೆಯಲ್ಲಿಯೇ ಪರಿಹಾರ ಬೋಧನೆ ಅಂತ. ಶಾಲಾ ವರ್ಷದ ಆರಂಭದಿಂದಲೇ ವಿದ್ಯಾರ್ಥಿಗಳ ಒಂದು ಮೂಲಭೂತ ಸಾಮರ್ಥ್ಯಗಳ ಮೌಲ್ಯಮಾಪನ ಮತ್ತು ಸೇತುಬಂಧ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ಪರಿಹಾರ ಒದಗಿಸಲು ವಿವಿಧ ಅಭ್ಯಾಸಗಳನ್ನು ಮತ್ತು ಈ ವರ್ಷವನ್ನು ಅಳವಡಿಸಿಕೊಳ್ಳಲಾಗಿರ್ತಕ್ಕಂಥದ್ದು. ಹಾಗಾಗಿ ಡಿ ಎಸ್ ಆರ್ ಟಿಯು ಎರಡು ಸಾವಿರದ ಇಪ್ಪತ್ತೈದರ ಜೂನ್ನಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಡೆಸಿರುವ ಸೇತುಬಂಧ ಕಾರ್ಯಕ್ರಮ ಮತ್ತು ಎಲ್ಲ ವಿದ್ಯಾರ್ಥಿಗಳ ಎಫ್ ಎಲ್ ಎನ್ ಸಾಧನೆ ಮೌಲ್ಯಮಾಪನ ಸಾಫಲ್ಯ ಪರೀಕ್ಷೆಯ ಮೂಲಕ ಜುಲೈ ಮೊದಲನೇ ವಾರದಲ್ಲಿ ನಡೆಸಲಾಗಿರ್ತಕ್ಕಂಥದ್ದು. ಅದರ ಅನುಗುಣವಾಗಿ ಏನಪ್ಪ ಅಂತಂದರೆ, ಸೇತುಬಂಧ ಮೌಲ್ಯಮಾಪನ ಆಧಾರದ ಮೇಲೆ ಗುರುತಿಸಲ್ಪಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಶೇಷ ಪರಿಹಾರ ಬೋಧನೆ ತರಗತಿಯನ್ನು ಜುಲೈನಿಂದ ಡಿಸೆಂಬರ್ವರೆಗೆ, ಅಂದರೆ ವರ್ಷವಿಡೀ ಶಾಲೆಯಲ್ಲಿ ಪ್ರತಿದಿನ ವೇಳಾಪಟ್ಟಿಯಂತೆ ನಡೆಸುವುದು ಅಂತಿದೆ. ಪ್ರತಿ ಶಾಲೆಗೆ ಗೊತ್ತುಪಡಿಸಿರ್ತಕ್ಕಂಥ ಶಾಲಾವಾರು ವೇಳಾಪಟ್ಟಿಯನ್ನು ತಾಲೂಕಿನ ಡಯಟ್ ನೋಡಲ್ ಅಧಿಕಾರಿಗಳು ತಯಾರಿಸಿ ಆ ಶಾಲೆಗಳಿಗೆ ವಾರದ ಐದು ದಿನ ಭೇಟಿ ನೀಡಿ ಶಾಲೆಯಲ್ಲಿಯೇ ನಡೆಯುತ್ತಿರುವ ಪಾಠ, ವಿಶೇಷ ತರಗತಿಗಳು ಹಾಗೂ ಪರಿಹಾರ ಬೋಧನಾ ತರಗತಿಗಳಲ್ಲಿ ಭಾಗವಹಿಸುವುದು ಮತ್ತು ತಮ್ಮ ಹಾಜರಾತಿ ಮತ್ತು ಪರಿವೀಕ್ಷಣಾ ವಿವರಗಳನ್ನು ಎಸ್ ಎ ಟಿ ಎಸ್ ತಂತ್ರಾಂಶದ ಒಂದು ಪರಿವೀಕ್ಷಣಾ ಆ್ಯಪ್ನಲ್ಲಿ ಏನಪ್ಪ ಅಂದರೆ ಮಾಹಿತಿ ಹಿಂದೀಕರಿಸುವಂಥದ್ದು ಕೆಲಸ ಆಗಬೇಕು ಅನ್ನುವಂಥದ್ದು ಎರಡನೇ ಅಂಶ ಇದೆ ಅಂತ. ಮೂರನೇ ಅಂಶ ಅಂದರೆ ಶಾಲೆಯಲ್ಲಿ ವಿಶೇಷ ತರಗತಿಗಳು ಅಂತಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ ಅಂತ. ಜುಲೈ ಮಾಯಿಂದಲೇ ಪ್ರತಿದಿನ ಶಾಲಾವಧಿಯ ಮೊದಲು ಒಂದು ವಿಷಯಕ್ಕೆ ವಿಶೇಷ ತರಗತಿಯನ್ನು ಆಯೋಜಿಸುವುದು ಹಾಗೂ ಪ್ರತಿದಿನ ಶಾಲಾವಧಿಯ ನಂತರ ವಿದ್ಯಾರ್ಥಿಗಳ ಬರವಣಿಗೆ ಗುಣಮಟ್ಟ ಹೆಚ್ಚಿಸಲು, ಬರವಣಿಗೆ ಸಾಮರ್ಥ್ಯ ವೃದ್ಧಿಸಲು ವಿಷಯವಾರು ಮಾದರಿ ಪ್ರಶ್ನೆ ಪತ್ರಿಕೆ, ಅಂದರೆ ಮಾಡೆಲ್ ಕ್ವಶನ್ ಪೇಪರ್ಸ್ಗಳಿಗೆ ಉತ್ತರ ಬರೆಸುವ ತರಗತಿಗಳನ್ನು ನಡೆಸುವುದು ಅಂತ ಹಾಗೂ ಗಟ್ಟಿ ಓದಿಸುವ ಅಭ್ಯಾಸವನ್ನು ಕೂಡ ಮಾಡಿಸುವಂಥದ್ದಾಗಿದೆ. ಅಲ್ಲಿ ಎವರೇಜ್ ಮ ವಿದ್ಯಾರ್ಥಿಗಳು, ಬಿಲೋ ಎವರೇಜ್ ಮತ್ತು ಅಬೋವ್ ಎವರೇಜ್ ವಿದ್ಯಾರ್ಥಿಗಳ ಗುಂಪುಗಳನ್ನು ರಚಿಸಿ ಪ್ರತಿ ಶಿಕ್ಷಕರಿಗೆ ಸಮನಾಗಿ ವಿದ್ಯಾರ್ಥಿಗಳನ್ನು ದತ್ತು ನೀಡುವುದರ ಮೂಲಕ ಈ ಸಾಯಂಕಾಲದ ಗುಂಪು ಅಧ್ಯಯನ, ಮುಂಜಾನೆಯ ವಿಶೇಷ ತರಗತಿ ನಡೆಸುವಂಥ ಕೆಲಸ ಆಗಬೇಕು ಅನ್ನುವಂಥದ್ದು ಇಲ್ಲಿ ಮೂರನೇ ಅಂಶ ನಮಗೆ ಒತ್ತಿ ಹೇಳ್ತದೆ ಅಂತ. ಆ, ನಾಲ್ಕನೇ ಅಂಶ ಅಂದರೆ ಶಾಲೆಯಲ್ಲಿ ಬೆಳಗಿನ ಪ್ರಾರ್ಥನಾವಧಿ ಚಟುವಟಿಕೆಗಳು ಅಂತ. ಇದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಆರೋಗ್ಯಕರ ಜೀವನ ಶೈಲಿ, ಮೊಬೈಲ್ ಫೋನ್ ಬಳಕೆಯನ್ನು ಸೀಮಿತಗೊಳಿಸುವುದು.
ಪೌಷ್ಟಿಕ ಆಹಾರ ಸೇವನೆಯ ಮಹತ್ವ, ಪ್ರತಿದಿನ ಬೆಳಗಿನ ಅವಧಿಯಲ್ಲಿ ನೀಡುವ ರಾಗಿ ಮಾಲ್ಟ್ ಹಾಲ್ ಅಥವಾ ಊಟದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನೀಡುವ ಬಾಳೆಹಣ್ಣು, ಮೊಟ್ಟೆ ಹಾಗೂ ತರಕಾರಿಗಳ ಬಳಕೆ ಇಂಥ ವಿಷಯಗಳಿಗೆ ಒತ್ತು ನೀಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವುದು. ಪ್ರತಿ ವಿದ್ಯಾರ್ಥಿಯು ಸಮತೋಲಿತ ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಲು ತಿಳಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಇದು ನಾಲ್ಕನೇ ಅಂಶ ಅಂತ. ಐದನೇ ಅಂಶ ಅಂತಂದರೆ ಶಾಲೆಯಲ್ಲಿಯೇ ಪ್ರತಿ ಪಾಠದ ಕಲಿಕಾ ಮೌಲ್ಯಾಂಕನ ಮತ್ತು ವಿದ್ಯಾರ್ಥಿಗಳವಾರು ಕಲಿಕಾ ಆಧಾರಿತ ಟ್ರ್ಯಾಕಿಂಗ್ ವ್ಯವಸ್ಥೆ ಅಂತ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ. ಈಗಾಗಲೇ ನಮಗೆ ಗೊತ್ತಿರುವಂತೆ ಐದನೇ ಅಂಶ ಏನಿದೆಯಲ್ಲ, ಪ್ರತಿ ಪಾಠದ ಪೂರ್ಣಗೊಂಡ ನಂತರ ಪಾಠ ಆಧಾರಿತ ಲಿಖಿತ ಕಿರು ಪರೀಕ್ಷೆ ಮತ್ತು ಅದರ ಮೌಲ್ಯಮಾಪನವನ್ನು ಶಿಕ್ಷಕರು ಕೈಗೊಳ್ಳತಕ್ಕದ್ದು ಅಂತ. ವಿದ್ಯಾರ್ಥಿ ಮತ್ತು ಶಾಲೆಗಳ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ವಿದ್ಯಾರ್ಥಿವಾರು, ಶಾಲಾವಾರು ಫಲಿತಾಂಶ ವಿವರಗಳನ್ನು ಎಸ್ ಎ ಟಿ ಎಸ್ನಲ್ಲಿ ಇಂದೀಕರಿಸುವುದು ಅಂತಿದೆ. ವಿದ್ಯಾರ್ಥಿವಾರು, ಶಾಲಾವಾರು ಮತ್ತು ಕ್ಲಸ್ಟರ್ವಾರು, ತಾಲೂಕಾರು, ಜಿಲ್ಲಾವಾರು ವಿವರಗಳನ್ನು ಎಸ್ ಎ ಟಿ ಎಸ್ನಿಂದ ಪಡೆದು ಡಿ ಎಸ್ ಆರ್ ಟಿಗಳಲ್ಲಿ ಎಲ್ಲ ಆಡಳಿತಾತ್ಮಕ ಹಂತಗಳಲ್ಲಿ ಪರಿಶೀಲಿಸಿ ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವುದಕ್ಕೆ ಇದನ್ನು ಹಮ್ಮಿಕೋಬೇಕು ಅನ್ನುವಂಥ ವಿಚಾರವನ್ನು ಅಲ್ಲಿ ಹೇಳ್ತಾರೆ ಅಂತ. ಶಾಲೆಗಳಲ್ಲಿ ದ್ವೈಮಾಸಿಕ ಪೋಷಕರ ಸಭೆಯನ್ನು ನಡೆಸುವುದು ಅಂತ. ಫಲಿತಾಂಶ ವೃದ್ಧಿಗಾಗಿ ಶಾಲೆಗಳಲ್ಲಿ ಕೈಗೊಳ್ಳುತ್ತಿರುವ ಉಪಕ್ರಮಗಳ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸಲು ಹತ್ತನೇ ತರಗತಿ ಪೋಷಕರಿಗೆ ದ್ವೈಮಾಸಿಕ ಪೋಷಕ ಶಿಕ್ಷಕರ ಸಭೆಗಳನ್ನು ಪ್ರತಿ ಶಾಲೆಯಲ್ಲಿ ನಡೆಸುವಂಥದ್ದು ಕೂಡ ಕಡ್ಡಾಯ. ವಿದ್ಯಾರ್ಥಿಗಳಿಗೆ ಮನೆಯಲ್ಲಿ ಸೂಕ್ತವಾದ ಬೆಂಬಲಗಳನ್ನು ನೀಡಲು ಪೋಷಕರಿಗೆ ಸಮಾಲೋಚನೆ ನಡೆಸುವುದು, ಇತರರೊಂದಿಗೆ ಎಸ್ ಎಸ್ ಎಲ್ ಸಿಯ ಒಂದು ಮತ್ತು ಎರಡನೇ ಪರೀಕ್ಷೆಗಳ ದಿನಾಂಕಗಳನ್ನು ಪ್ರಕಟವಾದ ಕೂಡಲೇ ಅದರ ಮಾಹಿತಿ ವಿವರಗಳನ್ನು ಪರೀಕ್ಷೆಗೆ ವಿದ್ಯಾರ್ಥಿಗಳು ಒತ್ತಡರಹಿತವಾಗಿ ನೋಡಿಕೊಳ್ಳುವ ಬಗ್ಗೆ ಮಾರ್ಗದರ್ಶನ ನೀಡಲು ಶಾಲಾ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಸೆಪ್ಟೆಂಬರ್ ಮಾಹೆಯಲ್ಲಿ ಪೋಷಕರಿಗೆ ಅರ್ಧ ದಿನದ ಕಾರ್ಯಾಗಾರವನ್ನು ನಡೆಸುವುದು. ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದವರೆಗೆ ಸದರಿ ದ್ವೈಮಾಸಿಕ ಸಭೆಗಳನ್ನು ನಡೆಸುವಂಥ ಕೆಲಸ ಆಗಬೇಕು ಅನ್ನೋದು ಇಲ್ಲಿ ಆರನೇ ಅಂಶ ನಮಗೆ ಒತ್ತಿ ಹೇಳ್ತದೆ ಅಂತ. ಮುಂದೆ ಏಳನೇ ಅಂಶ ಬಂದಾಗ ಇಲ್ಲಿದೆ, ಶಾಲೆಯ ಶಾಲೆಗೆ ವಿದ್ಯಾರ್ಥಿಗಳು ಗೈರು ಹಾಜರಾಗದಂತೆ ವಹಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಅಂತ. ಟಿ ಎಸ್ ತಂತ್ರಾಂಶದ ಮೂಲಕ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ತರಗತಿವಾರು ಹಾಜರಾತಿ ಪ್ರತಿದಿನ ಗಮನಿಸುವಂಥದಕ್ಕೆ ಇಲ್ಲಿ ಫ್ಲ್ಯಾಗ್ ಮಾಡುವ ವಿದ್ಯಾರ್ಥಿ ವಿವರಗಳನ್ನು ಗಮನಿಸಿ ಮುಖ್ಯ ಶಿಕ್ಷಕರು, ವಿಷಯ ಶಿಕ್ಷಕರು ಮತ್ತು ಮಹಿಳಾ ಎಸ್ ಡಿ ಎಂ ಸಿ ಸದಸ್ಯರು ತರಗತಿಗೆ ಏಳು ದಿನಗಳಿಗಿಂತ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಏಳು ದಿನಗಳಿಗಿಂತ ಹೆಚ್ಚು ಕಾಲ ಹಾಗೂ ನಿರಂತರವಾಗಿ ಗೈರುಹಾಜರಾಗುತ್ತಿರುವ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡಿ ಸಮಾಲೋಚನೆ ನಡೆಸುವುದು ಮತ್ತು ತರಗತಿ ಹಾಜರಿಗಳನ್ನು ಕಾರಣಗಳನ್ನು ಗುರುತಿಸಿ ಶಾಲೆಗೆ ಮರಳಿ ಬರುವಂತೆ ಖಚಿತವಾಗಿ ಮಾಹಿತಿಗಳನ್ನು ಪಡೆದುಕೊಳ್ಳುವಂಥ ಕೆಲಸ ಆಗಬೇಕು ಅಂತ. ಎಂಟನೇ ಅಂಶ ಏನಿದೆ ಅಂದರೆ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಕರೆತರುವುದು ಅಂತ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತ. ಅಂದರೆ ಎಸ್ ಡಿ ಎಂ ಸಿ ಮತ್ತು ಇತರರ ಭಾಗಿದಾರರ ಸಹಕಾರದೊಂದಿಗೆ ಹತ್ತನೇ ತರಗತಿ ಶಾಲೆಯಿಂದ ಹೊರಗುಳಿದ ಮಕ್ಕಳ ಮನೆ ಭೇಟಿ ಮಾಡಿ ವಿದ್ಯಾರ್ಥಿಗಳನ್ನು ಶಾಲೆಗೆ ಕರೆತರಲು ಮನವೊಲಿಸುವುದು. ವಿದ್ಯಾರ್ಥಿಗಳು ಈ ರೀತಿಯಾಗಿ ನಿರಂತರವಾಗಿ ಗೈರುಹಾಜರಾಗುತ್ತಿರುವ ಕುರಿತು ವಿದ್ಯಾರ್ಥಿಗಳ ಕೇಸ್ ಸ್ಟಡಿ ನಡೆಸಿ ಸೂಕ್ತ ಕಾರಣಗಳನ್ನು ಹುಡುಕಿ ಗೈರು ಹಾಜರಿ ಕ್ರಮವನ್ನು ಕಡಿಮೆ ಮಾಡಲು ಕ್ರಮ ವಹಿಸುವಂಥದ್ದು ಆಗಿದೆ ಅಂತ. ಒಂಬತ್ತನೇ ಅಂಶ ಇಲ್ಲಿ ನಮಗೆ ಬರುವುದೇನಪ್ಪ ಅಂದರೆ ಶಾಲೆಯಲ್ಲಿ ಬಡ್ಡಿ ಪೇರಿಂಗ್ ಮಾಡಬೇಕಾಗಿರ್ತಕ್ಕಂಥದ್ದು ಅಂತ. ಅಂದರೆ ನಿಧಾನಗತಿಯಲ್ಲಿ ಓದುವಂಥ ವಿದ್ಯಾರ್ಥಿಗಳು ಅಥವಾ ನಿಧಾನ ಕಲಿಕಾ ಲಕ್ಷಣ ಇರುವಂಥ ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಪಡಿಸಲು ಕಲಿಕಾ ಪ್ರಗತಿ ಸಾಧಿಸುವ ವಿದ್ಯಾರ್ಥಿಗಳೊಂದಿಗೆ ನಾವು ಜಿಲ್ಲಾವಾರು, ತಾಲೂಕುವಾರು ಹಂತದ ಅಧಿಕಾರಿಗಳು ಎರಡು ಮೂರು ಕ್ಲಸ್ಟರ್ಗಳು ಒಳಗೊಂಡಂತೆ ಈ ಕ್ಲಸ್ಟರ್ ನೋಡಲ್ ಆಫೀಸರ್ಗಳನ್ನಾಗಿ ಡಯಟ್ ಪ್ರಾಂಶುಪಾಲರು ನೇಮಿಸುವಂಥದ್ದಾಗ್ತದೆ. ಅದನ್ನು ಭೇಟಿ ನೀಡಿ ಏನಪ್ಪ ಅಂದರೆ ಆ ಸಂದರ್ಭದಲ್ಲಿ ನಿಧಾನಗತಿಯ ಕಲಿಕಾ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಗಳನ್ನು ವೀಕ್ಷಿಸಿ ಎಸ್ ಎ ಟಿ ತಂತ್ರಾಂಶದಲ್ಲಿ ಏನಪ್ಪ ಅಂದರೆ ಮಾಹಿತಿಯನ್ನು ಹಿಂದೀಕರಿಸುವಂಥದ್ದು ಕೂಡ ಆಗಬೇಕು ಅನ್ನುವಂಥದ್ದಿದೆ, ಅದು ಬಡ್ಡಿ ಪೇರಿಂಗ್ಗಳ ಮೂಲಕ ಅಂತ. ಹತ್ತನೇ ಅಂಶ ಏನಿದೆಯಪ್ಪ ಅಂತಂದರೆ ವಿದ್ಯಾರ್ಥಿಗಳ ಹತ್ತನೇ ತರಗತಿ ವಿದ್ಯಾರ್ಥಿ ವಿಷಯವಾರು ಘಟಕವಾರು ಪ್ರಶ್ನೆ ಕೋಟಿಗಳು ಅಂತ. ಈಗಾಗಲೇ ಇದು ಅಂಶ ನಿಮಗೆ ಗೊತ್ತಿದೆ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ ಹತ್ತನೇ ತರಗತಿ ವಿಷಯವಾರು ಘಟಕವಾರು ಪ್ರಶ್ನೆ ಕೋಟಿಗಳನ್ನು ವಿವಿಧ ಡಯಟ್ ಮುಖಾಂತರ ಡಿ ಎಸ್ ಆರ್ ಟಿ ಈಗಾಗಲೇ ಸಿದ್ಧಪಡಿಸಿ ಪಡಿಸಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ಪ್ರಶ್ನೆ ಕೋಟಿಯನ್ನು ಕೂಡ ಈ ಡಿ ಎಸ್ ಆರ್ ಟಿಯ ಒಂದು ವೆಬ್ಸೈಟ್ನಲ್ಲಿ ಏನಪ್ಪ ಪ್ರಕಟಿಸಲಾಗಿದೆ. ಇದರಲ್ಲಿ ಪ್ರಶ್ನೆಕೋಟಿ ಮಾದರಿಯಂತೆ ಅಥವಾ ಪ್ರಶ್ನೆ ಪತ್ರಿಕೆ ಮಾದರಿಯಂತೆ ಬಹುಆಯ್ಕೆ ಪ್ರಶ್ನೆಗಳು, ಕಿರು ಉತ್ತರ ಪ್ರಶ್ನೆಗಳು, ದೀರ್ಘ ಉತ್ತರ ಪ್ರಶ್ನೆಗಳಿದ್ದು ಎಲ್ಲ ವಿಷಯಗಳ ಪ್ರಶ್ನೆಕೋಟಿಗಳನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವೆಬ್ಸೈಟ್ ಮೂಲಕ ಏನಪ್ಪ ಅಂದರೆ ಲಭ್ಯವಿರುವಂಥದ್ದು ಕೂಡ ಮಾಡಲಾಗಿದೆ ಅಂತ. ಈ ಪ್ರಶ್ನೆಕೋಟಿಯಲ್ಲಿನ ಪ್ರಶ್ನೆಗಳನ್ನು ಸುಲಭ ಇದೆ, ಸಾಧಾರಣ ಇದೆ ಹಾಗೂ ಕ್ಲಿಷ್ಟಕರ ಎಂದು ಶ್ರೇಣೀಕರಿಸಲಾಗಿದೆ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಪ್ರಶ್ನಾಕೋಟಿಯನ್ನು ಸದುಪಯೋಗಪಡಿಸಿಕೊಂಡು ವಿದ್ಯಾರ್ಥಿಗಳು ಹೆಚ್ಚಿನ ಅಭ್ಯಾಸವನ್ನು ಬಳಸುವಂತೆ ಕ್ರಮ ವಹಿಸುವುದಿದೆ. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನ ಶೈಕ್ಷಣಿಕ ಸಾಲಿನಲ್ಲಿ ಶಾಲೆಗಳಲ್ಲಿ ನಡೆಸುವಂಥ ಪಾಠವಾರು ಕಿರುಪರೀಕ್ಷೆ, ರೂಪಣಾತ್ಮಕ ಮೌಲ್ಯಮಾಪನಗಳು ಅಂದರೆ F A one two three four ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಒಂದಕ್ಕೆ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸುವಾಗ ಈ ಪ್ರಶ್ನಾಕೋಟಿಗಳನ್ನು ಬಳಸಿಕೊಳ್ಳುವುದು. ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳನ್ನು ಎಸ್ ಎ ಟಿ ಎಸ್ನಲ್ಲಿ ನಮೂದಿಸುವುದರಿಂದ ಈ ಅಂಕಗಳ ಆಧಾರದ ಮೇಲೆ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳು ಗುರುತಿಸಲು ಪರಿಹಾರ ಒದಗಿಸುವಂಥದ್ದು ಕೂಡ ಇದು ಆಗ್ತದೆ ಅನ್ನೋದು ಇದು ಬಹಳ ಮುಖ್ಯವಾಗಿರ್ತಕ್ಕಂಥ. ಇದಕ್ಕಾಗಿ ಈಗಾಗಲೇ ಎಲ್ ಬಿ ಎ ಅಂತ ನಾವು ಕರಿತಾ ಇದ್ವಲ್ಲ, ಈ ಲೆಸನ್ ಬೇಸ್ ಇವುಗಳನ್ನು ಏನಪ್ಪ ಅಂದರೆ ಇಟ್ಟುಕೊಂಡಾಗ ಇದು ಬಹಳ ಮುಖ್ಯವಾಗಿ ಇತ್ತೀಚೆಗೆ ನಮ್ಮ ಇಲಾಖೆ ವೆಬ್ಸೈಟ್ನಲ್ಲಿ ಕೂಡ ಪ್ರಕಟಿಸಲಾಗಿದೆ. ಲೈವ್ ಯೂಟ್ಯೂಬ್ ಮೂಲಕ ಏನಪ್ಪ ಅಂದರೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲಾಗಿರ್ತಕ್ಕಂಥದ್ದು ಹಾಗೂ ಎಲ್ಲ ಶಿಕ್ಷಕರಿಗೆ ಈ ಪ್ರತಿಗಳನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅವರೆಲ್ಲರೂ ಕೂಡ ಅದನ್ನು ಸದುಪಯೋಗಪಡಿಸಿಕೊಂಡು ವಿದ್ಯಾರ್ಥಿಗಳನ್ನು ಇದನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅಂತ. ಮುಂದಿನ ಅಂಶ ಏನಪ್ಪ ಅಂದರೆ ಹನ್ನೊಂದನೇದು ಅಂದರೆ ವಿದ್ಯಾರ್ಥಿಗಳು ನಿರಂತರ ಮೌಲ್ಯಮಾಪನ ಅಂತ. ಪಾಠ ಆಧಾರಿತವಾಗಿ ಮೌಲ್ಯಾಂಕನಗಳನ್ನು ಘಟಕ ಪರೀಕ್ಷೆ ಮಾಡ್ತಾ ಇದೀವಿ, ರೂಪಣಾತ್ಮಕ ಮೌಲ್ಯಾಂಕನಗಳು ಮಾಡ್ತಾ ಇದೀವಿ, F A one two three four ಮಾಡಿ ವಿದ್ಯಾರ್ಥಿ ಪ್ರಗತಿಯನ್ನು ವಿಶ್ಲೇಷಿಸುವುದು ಮತ್ತು ಎಸ್ ಎ ಒನ್ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ವೆಬ್ ಕಾಸ್ಟಿಂಗ್ ವೀಕ್ಷಣೆಯಲ್ಲಿ ನಡೆಸುವುದು ಅಂತಿದೆ. ಅಂದರೆ ಮಕ್ಕಳಿಗೆ ವಾರ್ಷಿಕ ಪರೀಕ್ಷೆಯಲ್ಲಿ ವೆಬ್ ಕಾಸ್ಟಿಂಗ್ ಅನ್ನುವಂಥ ಭಯ ಹೋಗಲಾಡಿಸೋದಕ್ಕೆ ಈಗಲಿಂದಲೇ ಅದನ್ನು ಪೂರ್ಣ ಪೂರ್ವ ತಯಾರಿಯೊಂದಿಗೆ ವಿದ್ಯಾರ್ಥಿಗಳು ತೊಡಗಿಸುವಂಥದ್ದು ಇದೆ. ಆನಂತರ ಹನ್ನೆರಡನೇ ಅಂಶ ವಾಕಪ್ ಕಾಲ್ ಕೂಡ ಇದೆ. ಪ್ರತಿನಿತ್ಯ ಮುಂಜಾನೆ ವಿದ್ಯಾರ್ಥಿಗಳನ್ನು ಸಕ್ರಿಯವಾಗಿ ಅಭ್ಯಾಸ ಮಾಡುತ್ತಿರುವುದನ್ನು ಪರಿಶೀಲಿಸಲು ಮುಖ್ಯ ಶಿಕ್ಷಕರು ಶಿಕ್ಷಕರು ವಾಕಪ್ ಕಾಲ್ ಕೂಡ ಮಾಡುವಂಥದ್ದಿದೆ. ಕ್ರೀಡಾ ಅವಧಿಗೆ ಮೀಸಲಿಡುವತಕ್ಕಂಥದ್ದು, ಯಾಕಂದರೆ ವಿದ್ಯಾರ್ಥಿಗಳು ಒತ್ತಡ ಕಡಿಮೆ ಮಾಡಲು ವಾರದಲ್ಲಿ ಕನಿಷ್ಠ ಒಂದು ಅವಧಿಯನ್ನು ಕ್ರೀಡೆಗೆ ಮೀಸಲಿಡುವಂಥದ್ದು ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು. ಹದಿನಾಲ್ಕನೇ ಅಂಶ ಏನಂದರೆ ಮೊಬೈಲ್ ಫೋನ್ ಮತ್ತು ಸಾಮಾಜಿಕ ಜಾಲತಾಣಗಳ ಬಳಕೆಗಳನ್ನು ಗೀಳನ್ನು ತಪ್ಪಿಸುವಂಥದ್ದು ಕೂಡ ಆಗಬೇಕಾಗಿರ್ತಕ್ಕಂಥದ್ದು. ಹದಿನೈದನೇ ಅಂಶ ಬಂದ್ಬಿಟ್ರೆ ಶಾಲೆಯಲ್ಲಿ ಆರೋಗ್ಯ ತಪಾಸಣೆಗಳನ್ನು ಕೂಡ ನಡೆಸುವಂಥದ್ದು ಕೂಡ ಇದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವತಿಯಿಂದ ಏನಪ್ಪ ಅಂದರೆ ರಾಷ್ಟ್ರೀಯ ಬಾಲ್ಯ ಸ್ವಾಸ್ಥ್ಯ ಕಾರ್ಯಕ್ರಮ ಆಗಲಿ, ಆ ಮೂಲಕ ವಿದ್ಯಾರ್ಥಿಗಳನ್ನು ಆರೋಗ್ಯ ತಪಾಸಣೆ ಮಾಡುವಂಥದ್ದು, ಜುಲೈ ಮಾಲೆಯಲ್ಲಿ ಹಮ್ಮಿಕೊಳ್ಳುವ ಕ್ರಮಗಳನ್ನು ಜುಲೈ ಮಾಯೆಯಲ್ಲಿ ಹಮ್ಮಿಕೊಳ್ಳಲು ಕ್ರಮ ವಹಿಸುವಂಥದ್ದು ಕೂಡ ಆಗಬೇಕು ಅನ್ನುವಂಥದ್ದು. ಹೀಗೆ ಇದು ಹದಿನೈದು ಅಂಶ ನಮಗೆ ಒತ್ತಿ ಹೇಳುವಂಥದ್ದು ಕೂಡ ಇದೆ. ಆನಂತರ ಶಾಲೆಯಲ್ಲಿಯೇ ಶೈಕ್ಷಣಿಕ ವೃತ್ತಿ ಮಾರ್ಗದರ್ಶನ ಕಾರ್ಯಾಗಾರಗಳನ್ನು ಆಯೋಜನೆ ಮಾಡುವುದು ಅಂಥೇಳಿ ನಾವು ಕಾಣ್ತಾ ಇದ್ದೀವಿ ಅಂತ. ಅಂದರೆ ಇದು ಹದಿನಾರನೇ ಅಂಶ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅಕ್ಟೋಬರ್ ಮಾಯಲ್ಲಿ ಎರಡನೇ ವಾರದಲ್ಲಿ ದಸರಾ ರಜೆ ನಂತರ ಶೈಕ್ಷಣಿಕ ವೃತ್ತಿ ಮಾರ್ಗದರ್ಶನ ಕುರಿತು ಕಾರ್ಯಾಗಾರಗಳನ್ನು ನಡೆಸುವುದು, ಜೊತೆಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ಪಡೆಯಬಹುದಾದ ವಿವಿಧ ವೃತ್ತಿಪರ ಕೋರ್ಸ್ಗಳ ಪರಿಚಯವನ್ನು ಕೂಡ ಮಕ್ಕಳಿಗೆ ಮಾಡಿಕೊಡುವುದರ ಮೂಲಕ ವಿವಿಧ ವೃತ್ತಿಪರ ಅವಕಾಶಗಳ ಕುರಿತು ಕೂಡ ತಿಳಿಸುವಂಥದ್ದು. ಶಿಕ್ಷಕರು ವಾರದಲ್ಲಿ ಒಂದು ದಿನ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ವೃತ್ತಿಪರ ಅವಕಾಶಗಳ ಬಗ್ಗೆ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಿ ಅವರ ಕುತೂಹಲ, ಆಸೆ, ಆಕಾಂಕ್ಷೆಗಳ ಬಗ್ಗೆ ಮಾರ್ಗದರ್ಶನ ನೀಡುವಂಥದ್ದು ಕೂಡ ಆಗಬೇಕಾಗಿರ್ತಕ್ಕಂಥ ಹದಿನಾರನೇ ಅಂಶ ನಾವು ನೋಡ್ತಾ ಇದ್ದೀವಿ ಅಂತ. ನಂತರ ಕಡಿಮೆ ಸಾಧನೆ ಮಾಡಿರ್ತಕ್ಕಂಥ ಶಾಲೆಗಳನ್ನು ಗುರುತಿಸುವುದು ಇದೆ. ಕಳೆದ ಎರಡು ವರ್ಷಗಳಲ್ಲಿ ಕೂಡ ಕಡಿಮೆ ಫಲಿತಾಂಶ ಪಡೆದ ಶಾಲೆಗಳನ್ನು ಗುರುತಿಸಿ ಆಯಾ ಶಾಲೆಯ ಹಂತದಲ್ಲಿರತಕ್ಕಂಥ ಸಮಸ್ಯೆಗಳನ್ನು ನಿಯಮಾನುಸಾರ ಪರಿಹರಿಸಲು ಜಿಲ್ಲಾ ಹಂತದ ಅಧಿಕಾರಿಗಳು, ತಾಲೂಕು ಹಂತದ ಅಧಿಕಾರಿಗಳನ್ನು ನಿರ್ವಹಿಸಬೇಕಾಗಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಇದು ಹದಿನೇಳನೇ ಅಂಶವಾಗಿರ್ತಕ್ಕಂಥದ್ದು ಅಂತ. ನಂತರ ಹದಿನೆಂಟನೇ ಅಂಶ ಏನಪ್ಪ ಅಂದರೆ ನಿರಂತರ ಕಣ್ಗಾವಲಿಸಬೇಕಾದ ಶಾಲೆಗಳು ಅಂತಿದೆ. ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳಲ್ಲಿ ಎಸ್ ಎಲ್ ಸಿ ವಾರ್ಷಿಕ ಫಲಿತಾಂಶದಲ್ಲಿ ಶೂನ್ಯ ಫಲಿತಾಂಶ ಪಡೆದ ಶಾಲೆಗಳು, ರಾಜ್ಯ ಮತ್ತು ಜಿಲ್ಲಾ ಫಲಿತಾಂಶಕ್ಕಿಂತ ಕಡಿಮೆ ಪಡೆದಿರುವ ಶಾಲೆಗಳು, ನಿರಂತರವಾಗಿ ಕಡಿಮೆ ಫಲಿತಾಂಶ ಪಡಿ ಪಡೆದಿರುವ ಶಾಲೆಗಳು ಈ ಮಾನ್ಯ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿರಂತರವಾಗಿ ಭೇಟಿ ನೀಡಿ ಫಲಿತಾಂಶ ಸುಧಾರಣೆ ಕ್ರಮ ವಹಿಸುವಂಥ ಹದಿನೆಂಟನೇ ಅಂಶ ಆಗಿದೆ ಅಂತ. ಹತ್ತೊಂಬತ್ತನೇ ಅಂಶ ಅಂದರೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಶಾಲಾ ದತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದಿದೆ. ಆ ನಂತರ ಇಪ್ಪತ್ತನೇ ಅಂಶ ಶುಕ್ರವಾರ ಶಾಲೆಗೆ ಭೇಟಿ ನೀಡುವಂಥದ್ದು ಅಂತ. ಅಂದರೆ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಪ್ರತಿ ಶುಕ್ರವಾರ ಶಾಲೆಗಳಿಗೆ ಭೇಟಿ ನೀಡಿ ತರಗತಿ ಕಲಿಕಾ ಪ್ರಕ್ರಿಯೆ ಮತ್ತು ವಿದ್ಯಾರ್ಥಿ ಕಲಿಕಾ ಸಾಧನೆಗಳ ಬಗ್ಗೆ ಅವಲೋಕಿಸಿ ಪರಿಶೀಲನೆ ನಡೆಸಿ ಮಾರ್ಗದರ್ಶನ ಮಾಡುವಂಥ ಕೆಲಸ ಆಗಬೇಕು. ಇಪ್ಪತ್ತೊಂದನೇ ಅಂಶ ಅಂದರೆ ಶಾಲೆಯಲ್ಲಿಯೇ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಉತ್ತಮ ಕಲಿಕೆಗಾಗಿ ಮಾಯವಾರು ಪ್ರಗತಿ ಪರಿಶೀಲನಾ ಸಭೆಗಳನ್ನು ಕೂಡ ಹಮ್ಮಿಕೊಳ್ಳುವಂಥದ್ದು ಕೂಡ ಆಗಬೇಕು ಅನ್ನುವಂಥದ್ದಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಹತ್ತನೇ ತರಗತಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಕೇಂದ್ರೀಕರಿಸಿ ಮಾಯವಾರು ಪ್ರಗತಿ ಪರಿಶೀಲನಾ ಸಭೆಗಳನ್ನು ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಮಾಯೆಯಿಂದಲೇ ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ರಾಜ್ಯ ಹಂತದಲ್ಲಿ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಅಪರ ಆಯುಕ್ತರುಗಳಾದ ಧಾರವಾಡ, ಕಲಬುರಗಿ ಅವರು ಕಾರ್ಯವ್ಯಾಪ್ತಿಯಲ್ಲಿ ನಡೆಸುವಂಥದ್ದಕ್ಕೆ ಇದು ಇಪ್ಪತ್ತೊಂದನೇ ಅಂಶ ಹೇಳಿಕೊಡ್ತದೆ ಅಂತ. ಶಿಕ್ಷಕರಿಗೆ ಪುನಶ್ಚೇತನ ತರಬೇತಿಗಳು ಆಯೋಜನೆ ಮಾಡುವಂಥದ್ದು ಇಪ್ಪತ್ತೆರಡನೇ ಅಂಶ ಇದೆ ಅಂತ. ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಶಿಕ್ಷಕರಿಗೆ ಈ ಫಲಿತಾಂಶವನ್ನು ಏನಪ್ಪ ಅಂದರೆ ಹೆಚ್ಚಿಸೋದಕ್ಕಾಗಿ ಅಥವಾ ಉತ್ತಮಪಡಿಸೋದಕ್ಕಾಗಿ ಶಾಲೆ ದಿನಗಳನ್ನು ಹೊರತುಪಡಿಸಿ ಪುನಶ್ಚೇತನ ತರಬೇತಿಗಳನ್ನು ಆಯೋಜಿಸುವಂಥ ಕೆಲಸ ಆಗಬೇಕು ಅನ್ನುವಂಥದ್ದು. ಆನಂತರ ಇಪ್ಪತ್ತ್ಮೂರನೇ ಅಂಶ ಏನಪ್ಪ ಅಂತಂದರೆ, ಈ ಎಸ್ ಎಲ್ ಸಿ ಪರೀಕ್ಷೆ ಒಂದು ಮತ್ತು ಪರೀಕ್ಷೆ ಎರಡರ ವೇಳಾಪಟ್ಟಿಯನ್ನು ಮುಂಚಿತವಾಗಿ ಪ್ರಕಟಿಸುವ ಕುರಿತು ಅಂತಿದೆ. ಅದು ಮಂಡಳಿ ಫಲಿತಾಂಶ ದೃಷ್ಟಿಕೋನ ಇಟ್ಟುಕೊಂಡು ಏನಪ್ಪ ಅಂದರೆ ಫಲಿತಾಂಶಕ್ಕೆ ವೇಳಾಪಟ್ಟಿ ಆಗಲೇ ಆಗಸ್ಟ್ ಮಾಯ ಅಂತಿಮ ವಾರದಲ್ಲಿ ಏನಪ್ಪ ಅಂದರೆ ಪ್ರಕಟಿಸುತ್ತದೆ. ಅದರ ಅನುಗುಣವಾಗಿ ನಾವು ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ತೊಡಗುವುದಕ್ಕೆ, ಆತ್ಮವಿಶ್ವಾಸ ಹೆಚ್ಚಿಸುವುದಕ್ಕೆ, ಭಯ ನಿರ್ವಹಣೆ ಮಾಡುವುದಕ್ಕೆ, ವಿಧಿವಿಧಾನಗಳು ಅಂದರೆ ಪರೀಕ್ಷೆಯ ನಿಯಮಾವಳಿಗಳ ಕುರಿತು ಬುಕ್ಲೆಟ್ಗಳನ್ನು ಏನಪ್ಪ ಅಂದರೆ ಆ ಆಗಸ್ಟ್ ಅಂತ್ಯದೊಳಗೆ ನೀಡುವಂಥ ಕೆಲಸ ಅದು ಮಂಡಳಿ ಜವಾಬ್ದಾರಿಯಾಗಿರ್ತದೆ ಅಂತ. ನಂತರ ಬರುವುದೇನಪ್ಪ ಅಂದರೆ ಇಪ್ಪತ್ನಾಲ್ಕು ನಿಮಿಷ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಕಟಿಸುವ ಕುರಿತು ಅಂತಿದೆ. ಕನಿಷ್ಠ ಜುಲೈ ಮಾಯದ ಅಂತ್ಯಕ್ಕೆ ಆರು ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆಗಳನ್ನು ಅಲ್ಲಿ ಪ್ರಕಟಿಸುವಂಥದ್ದು ಕೂಡ ಕೆ ಎಸ್ ಇ ಬಿ ಅನ್ನುವಂಥ ವೆಬ್ಸೈಟ್ನಲ್ಲಿ ನೀಡಲಾಗ್ತದೆ. ಆ ಹೆಚ್ಚಿನ ಅಭ್ಯಾಸಗಳು ಮಾಡಿಸಿ ಪರೀಕ್ಷೆ ಉತ್ತಮ ಉತ್ತರಿಸುವುದಕ್ಕೆ ವಿಧಾನಗಳನ್ನು ತಿಳಿಸುವುದರೊಂದಿಗೆ ಪರೀಕ್ಷೆ ಭಯ ನಿರ್ವಹಿಸಲು ಸಾಧ್ಯವಾಗ್ತದೆ. ಹಾಗಾಗಿ ಅದನ್ನು ಕೂಡ ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆ ಪತ್ರಿಕೆ ಆಧಾರವಾಗಿಟ್ಟುಕೊಂಡು ಪಾಠ ಪ್ರವಚನಗಳನ್ನು ಮುಂದುವರಿಸಬೇಕು ಅನ್ನುವಂಥದ್ದು. ನಂತರ ಇಪ್ಪತ್ತೈದು ನಿಮಿಷ ವಿಷಯವಾರು ನೀಲನಕಾಶೆ ಪ್ರಕಟಿಸುವ ಕುರಿತು ಅಂತಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಜುಲೈ ಮಾಯ ಅಂತ್ಯಕ್ಕೆ ಘಟಕವಾರು ಆಧಾರಿತ ನೀಲಿನಕ್ಷೆಯನ್ನು ಬಿಡುಗಡೆಗೊಳಿಸಲಿದ್ದು, ಇದರಲ್ಲಿ ಘಟಕವಾರು ಅಂಶಗಳು ಅಂಕಗಳನ್ನು, ಪ್ರಶ್ನೆಗಳ ಸ್ವರೂಪ, ಕಠಿಣತೆ ಮಟ್ಟವನ್ನು ತಿಳಿಸಲಾಗುತ್ತದೆ ಅನ್ನೋದಿದೆ. ತದನಂತರ ಬರುವುದು ಯಾವುದಪ್ಪ ಅಂದರೆ ಇಪ್ಪತ್ತಾರನೇ ಅಂಶ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸುವ ಬಗ್ಗೆ ಅಂತ. ಅಂದರೆ ಕನಿಷ್ಠ ಮೂರು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಲಿದ್ದು, ಎಲ್ಲ ಶಾಲೆಗಳು ಇವುಗಳನ್ನು ಬಳಸಿಕೊಂಡು ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೊದಲನೇ ವಾರದಲ್ಲಿ ಮೊದಲ ಪೂರ್ವ ಸಿದ್ಧತಾ ಪರೀಕ್ಷೆ, ಜನವರಿ ಕೊನೆಯ ವಾರದಲ್ಲಿ ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆ, ಫೆಬ್ರವರಿ ಮೊದಲನೇ ವಾರದಲ್ಲಿ ಮೂರನೇ ಸಿದ್ಧತಾ ಪರೀಕ್ಷೆ ವ್ಯವಸ್ಥಿತವಾಗಿ ನಡೆಸಿ ಎಲ್ಲ ಪರೀಕ್ಷೆಗಳನ್ನಪ್ಪ ಅಂದರೆ ವೆಬ್ಕಾಸ್ಟಿಂಗ್ಗಳ ಮುಖಾಂತರ ನಡೆಸಿ ಮಕ್ಕಳ ಪರೀಕ್ಷೆ ಭಯವನ್ನು ದೂರ ಮಾಡೋದ್ರ ಮೂಲಕ ಮಕ್ಕಳ ಕಲಿಕಾ ಪ್ರಗತಿಯನ್ನು ಏನಪ್ಪ ಅಂದರೆ ವಿಶ್ಲೇಷಣೆ ಮಾಡಿಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಸೋದು ಇಪ್ಪತ್ತ ಆರನೇ ಅಂಶ ಅಂತ. ಇಪ್ಪತ್ತೇಳನೇ ಅಂಶ ಏನಪ್ಪ ಅಂದರೆ ಈ ಮೇಲುಸ್ತುವಾರಿ ಅಧಿಕಾರಿಗಳ ಜವಾಬ್ದಾರಿಗಳನ್ನು ಕೂಡ ಈಗಾಗಲೇ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದು ನಂತರ ಇಪ್ಪತ್ತೆಂಟನೇ ಅಂಶ ಜಿಲ್ಲಾ ಹಂತದಲ್ಲಿ ಪ್ರಗತಿ ಪರಿಶೀಲನಾ ಸಭೆಗಳು ನಡೀತವೆ. ಇಪ್ಪತ್ತೊಂಬತ್ತು ಅನುತ್ತೀರ್ಣ ವಿದ್ಯಾರ್ಥಿಗಳ ಮರು ದಾಖಲಾತಿಗಳನ್ನು ಮಾಡಿಕೊಳ್ಳುವಂಥ ಅಂಶ, ಇದನ್ನು ಕೂಡ ನಾವು ಇಟ್ಕೋಬೇಕಾಗುತ್ತೆ. ಹೀಗೆ ಮೇಲ್ಕಂಡ ಕಾರ್ಯಕ್ರಮಗಳನ್ನು ಜಿಲ್ಲಾ ಮತ್ತು ತಾಲೂಕು ಹಂತಗಳಲ್ಲಿ ಅನುಷ್ಠಾನಗೊಳಿಸಿ ಎಸ್ ಎಲ್ ಸಿ ಫಲಿತಾಂಶ ವೃದ್ಧಿಸಿ ವೃದ್ಧಿಗಾಗಿ ಎಲ್ಲ ಹಂತದ ಅಧಿಕಾರಿಗಳು ಕ್ರಮ ವಹಿಸಬೇಕಾಗಿರ್ತಕ್ಕಂಥ ಈ ಸುತ್ತೋಲೆ ಇದೆ. ಒಟ್ಟು ಇಪ್ಪತ್ತೊಂಬತ್ತು ಅಂಶಗಳನ್ನು ನಾವು ಕಡ್ಡಾಯವಾಗಿ ಪಾಲಿಸಿದೆಯಾದರೆ, ಅಚ್ಚುಕಟ್ಟಾಗಿ ನಿರ್ವಹಿಸಿದೆಯಾದರೆ ಫಲಿತಾಂಶ ನಾವು ಹೆಚ್ಚಿಸೋದಕ್ಕೆ ಸಹಕಾರಿಯಾಗುತ್ತೆ ಅನ್ನುವಂಥ ಆಧಾರವಾಗಿಟ್ಟುಕೊಂಡು ಈ ಸುತ್ತೋಲೆ ಇದೆ. ಈ ಸುತ್ತ ಈ ಸುತ್ತೋಲೆಯ ಒಂದು ಪರಿಚಯ ತಮ್ಮ ಜೊತೆಗೆ ಮಾಡಿಕೊಳ್ತಾ ಇದ್ದೀನಿ. ಎಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.